ಭಕ್ತರ ಮನಿ ಒಳಗ ಸದಾ ಚಿಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ,
ಹೌದು ಹೌದಿಪ್ಪ.
ಕರೆ ಕರೆ ಕಾಮಧೇನುವಾಗಿರ್ತಕ್ಕಂಥ ಹಿಡಕಲ್ಲ ಗ್ರಾಮದ ನನ್ನಪ್ಪ ಆರಾಧ್ಯ ದೈವ ಪುರುಷನಾಗಿರ್ತಕ್ಕಂಥ ಬಂಧುಗಳು ಎಲ್ಲಾರು ನೆನಪಿನಲ್ಲಿಟ್ಟುಕೋಬೇಕಿದು.
ಹಾ ಹಾ ಹೌದು ಹೌದು.
ಪ್ರಥಮ ಸಂದ ಬಹಳ ಮಾತಾಡಬಾರದು ಕರೆ ಹಾಲ ಸಿದ್ದೇಶ್ವರನ ಜಾತ್ರೆ ಅದ.
ಜಾತ್ರೆ ಆದ್ರಿಪ್ಪ.
ಯಾವ ಬೇಕಾದ ದೇವರ ಸಿದ್ಧಾಟಿಕೆ ಮಾಡ್ಯಾವ ಕರೆ ಇಸ್ಲಾಂ ಧರ್ಮದ ಮಂದಿರದೊಳಗಂದ್ರ ಮಸೀದಿ ಒಳಗ ಯಾವ ದೇವರಿಂದನೂ ಗಂಟಿ ನುಡಿಸಕ್ಕಾಗಿಲ್ಲ.
ಹೌದು ಹೌದು. ಹಾ ಹೌದು ಹೌದು. ಆಗಿಲ್ರಿಪ್ಪ, ಆಗಿಲ್ಲ.
ಕರೆ ನಮ್ಮಪ್ಪ ಹಾಲ ಸಿದ್ಧ ಗಜಿಬರ ಸಾಹೇಬನ ಸಂಘ ಕಟ್ಟಿ ಗಜಿಬರ ಸಾಹೇಬನ ಮಸೀದಿ ಒಳಗ ಸಾಲ ಗಂಟಿ ನುಡಿಸಿ ಬಿಟ್ಟ.
ಹೌದು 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 ಹೌದಿಪ್ಪ.
ಏನ್ ಮಾಡ್ಯಾರ?
ಸಾಲ ಗಂಟೆ ನುಡಿಸಿಬಿಟ್ಟ.
ಪಾರೊಂದು ಪೋರಿ ಇರುವವರೆಗೆ, ನೆಲವಂದ ಗಂಗೆ ಹರಿಯುವವರೆಗೆ, ಸೂರ್ಯ ಚಂದ್ರರು ಹುಟ್ಟಿ ಮುಳುಗುವವರೆಗೆ ಗುರುನಾಥ ಹಾಲಸಿದ್ದೇಶ್ವರ ನೀನು ತೋರಿಸಿರ್ತಕ್ಕಂಥ ಜಾಗದೊಳಗೆ ನಾ ಇರ್ತೀನಿ ಅಂತ ಹೇಳಿ ಇವನು ಬೆನ್ನತ್ತಿ ಜಗತ್ತು ಸಂಚಾರ ಮಾಡಿ ಹಾಲಸಿದ್ದೇಶ್ವರ ತೋರಿಸಿರ್ತಕ್ಕಂಥ ಜಾಗದಲ್ಲಿ ನೆಲೆಸಿ ಹಾಲು ಮತದ ಬಾಹುಳ ಭಕ್ತರಿಗಾಗಿ ಸಾಲ ಗಂಟಿ ಎಲ್ಲೆರೆ ನುಡ್ದಾವಂದ್ರ ಹಾಲಸಿದ್ದೇಶ್ವರ ಮಾಡಿರ್ತಕ್ಕಂಥ ಸಿದ್ಧಾಟಿಕೆ
ಹೌದು ಹೌದಿಪ್ಪ. ಹಾ ಹಾ ಹೇಳಿ ಹೌದು ಹೌದಿಪ್ಪ. ಹೌದು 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 ಹೌದಿಪ್ಪ.
ಗಜ್ಬೀರ್ ಸಾಹೇಬನ ಮಸೀದಿ ಒಳಗೆ ಸಾಲ ಗಂಟಿ ನುಡ್ದಾವ ಬಂಧುಗಳೇ, ಅಂತ ಸಿದ್ಧಾಟಿಕೆ ಮಾಡಿರ್ತಕ್ಕಂಥ ಕರೆ ಕರೆ ಹಾಲಸಿದ್ದೇಶ್ವರ.
ಹೌದು ಹೌದಿಪ್ಪ. ಹೌದು
ಇಲ್ಲೇ ಎಲ್ಲಿ ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕ ಕೃಷ್ಣಾ ನದಿ ದಡದಲ್ಲಿ ದರೂರ ಗ್ರಾಮದಲ್ಲಿ ರಾಯಪ್ಪ ತಾಯಮ್ಮಗ ಹೊಟ್ಟೆ ಮಕ್ಕಳಿಲ್ಲ.
ಹೌದು. ಹಾ ಮಕ್ಕಳದಿತ್ತಿಲ್ರಿಪ್ಪ.
ಹಾಲಸಿದ್ದೇಶ್ವರ ಒಣಗಿದ ಬನ್ನಿ ಮರದ ಕೆಳಗೆ ಹಸರಂಗಿ ಹಾಕೊಂಡ ಹಾಲಗಡಗ ತೊಟ್ಟುಕೊಂಡ ಸಣ್ಣ ಮಗ ಜಡಿ ಕೂಸಾಗಿ ಆಡಿ ಆಕಳ ಹಿಂಡ ಹೋರಿದವನಿವರು ಮಣಿತಾನ ಕರೆ ಮಕ್ಕಳು ಅವರಿಗಿಲ್ಲ.
ಹಾ ಹೌದು ಹೌದು. ಹೌದು ಹೌದಿಪ್ಪ.
ಅವರಿಗೆ ಸಂತಾನವನ್ನು ಪ್ರಾಪ್ತಿ ಮಾಡ್ಯಾನ. ಎಲ್ಲಿ ತೆಗೆದ್ರೆ ಇದೇ ಅಥಣಿ ತಾಲೂಕಿನ ಮಕ್ಕಳ ಕೊಟ್ಟಿರ್ತಕ್ಕಂಥ ಹಾಲಸಿದ್ದೇಶ್ವರ ನನ್ನ ಹಿಡಕಲ್ಲ ಗ್ರಾಮದ ಹಾಲಸಿದ್ದೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳು ಸಲ್ಲಿಸಿ
ಹೌದು ಹೌದು ಹೌದು. ಸಲ್ಲಿಸಿ ಸಲ್ಲಿಸ್ರಿಪ್ಪ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಯುಗಾದಿ ಅಂದ್ರೆ ಹೊಸ ವರ್ಷ.
ಕೂಡ ಹಾ ಹಾ ಹೊಸ ವರ್ಷ.
ಯುಗಾದಿ ಅಂದ್ರೆ ಯಾಕೆ ಹೊಸ ವರ್ಷ ಯುಗಾದಿ ಅಂತ ಯಾಕಂದ್ರು?
ಯಾಕ್ರಿಪ್ಪ?
ಕ್ರತ ತ್ರತ ಕಲಿ ದ್ವಾಪರ ನಾಲ್ಕು ಯುಗಗಳ ಗತಿಸಿದಕ್ಕೆ ಬಂದ ಅಮಾವಾಸ್ಯೆಗೆ ಯುಗಾದಿ ಅಮಾವಾಸ್ಯೆ ಅಂದಾರ ಬಂಧುಗಳೇ.
ಹೌದು ಹೌದ ಹೌದು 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 ಹೌದಪ್ಪ.
ಯುಗಾದಿ ಅಮಾವಾಸ್ಯೆ ಯುಗಾದಿ ಅಮಾವಾಸ್ಯೆ ಆದ ನಂತರ ಹಾಲಸಿದ್ದೇಶ್ವರನ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾತ್ರೆಯನ್ನು ನೇಮಕ ಮಾಡಿ ಬಹಳ ವಿಜೃಂಭಣೆಯಿಂದ ನಮ್ಮ ರಾಯಬಾಗ ತಾಲೂಕಿನಲ್ಲಿ ಎಷ್ಟು ಹೇಳಿದ್ರು ಕಮ್ಮಿ ಅದ.
ಹಾ ಮಾಡ್ರಿಪ್ಪ. ಹೌದು. ಕಮ್ಮಿ ಆದ್ರಿಪ್ಪ, ಕಮ್ಮಿ.
ಎಲ್ಲರನ್ನ ಗುರುತಿಸಿ ಎಲ್ಲರಿಗೆ ಸನ್ಮಾನಗಳನ್ನ ಮಾಡಿ ಎಲ್ಲರಿಗೆ ಗೌರವಗಳನ್ನ ಸಲ್ಲಿಸಿ ಜಗತ್ತಿನಲ್ಲಿ ಸುಪ್ರಸಿದ್ಧವಾಗಿರ್ತಕ್ಕಂಥ ಹೋದ ವರ್ಷನು ಇವೇ ಮೇಳಗಳಿಗೆ ಭಂಡಾರ ಕೊಟ್ಟಿದ್ರು.
ಹೌದು ಮಾಡ್ರಿಪ್ಪ. ಹೌದು. ಹಾ ಭಂಡಾರ ಕೊಟ್ಟಿದ್ರಿಪ್ಪ. ಮೇಘರಾಜ ಅವಾಗನು ಬಂದಿದ್ದ.
ಮಳರಾಜ ಯಾರ ಕೈಯಾಗಿ ನಾವಲ್ಲ.
ಹೌದು ಹೌದಿಪ್ಪ.
ಹೋದ ವರ್ಷ ವರುಣ ಅಂದ್ರ ಮಳೆರಾಜ ಬಂದ ಅಡಚಣೆ ಮಾಡಿ ಅಸ್ತವ್ಯಸ್ತಾಗಿ ಹಾಡಿಕೆ ನಡಿಲಿಲ್ಲ.
ಹೌದು ನಡೆದಿಲ್ರಿಪ್ಪ, ನಡೆದಿಲ್ಲ.
ಹಿಡಕಲ್ಲ ಗ್ರಾಮದ ಗುರು ಹಿರಿಯರು ಹೆಂಗ ಮಾಡಿದ್ರು ಕೇಳಿದ್ರ, ಹಾಲಿನ ಹಸುಲೇಸು ಶೀಲದ ಶಿಸುಲೇಸು ಉಸಿಯಾಡಲಾರದಂತ ನಾಲಿಗೆ ನಮ್ಮ ನಿಮ್ಮೆಲ್ಲರಲ್ಲಿ ಇರಲೇಸು ಅಂತೇಳಿ ಮಹಾತ್ಮರು ಹೇಳ್ಯಾರ.
ಹೆಂಗ ಮಾಡಿದ್ರಿಪ್ಪ? ಶಿಸುಲೇಸು ಹೌದು ಹೌದಿಪ್ಪ.
ಹೋದ ವರ್ಷ ಆಡಿರ್ತಕ್ಕಂಥ ಮಾತನ್ನ ತಪ್ಪು ನಡಿಬಾರ್ದ ತಿಳ್ಕೊಂಡು ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಬೋರ್ಗಿ ಗ್ರಾಮದಿಂದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ
ಹೌದು ಹೌದು. ಸಂಗ್ರಿಪ್ಪ ಇನ್ನೂ ಒಂದು
ನಿಂಬದೇ ಮ್ಯಾಲ ಹೊಳ್ಳಿ ಬರ್ಲಿ ಅಂತೇಳಿ ಎಲಿ ಅಡಿಕೆ ಭಂಡಾರ ಬಟ್ಟು ಕೊಟ್ಟು ಅದರ ಜೊತೆಯಲ್ಲಿ ಬಹಳ ಸಣ್ಣ ಸಂಘ, ಬಹಳ ಅಜ್ಞಾನ ಬಾಲಕರ ಸಂಘ, ನಮ್ಮ ಸತ್ಯ ಸಂಘದಲ್ಲಿ ತುಂಬಿರ್ತಕ್ಕಂಥ ಅಜ್ಞಾನವನ್ನು ತೆಗೆದು ಎಲ್ಲಿ ಕನ್ನಡ ನಾಡ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ, ಇದು ಕೃಷ್ಣಾ ನದಿ, ಅದು ಭೀಮಾ ನದಿ.
ಹೌದು ಹೌದು. ಹಾ ಹಾ ಬಾಳ ಚಿಕ್ಕ ಸಂಘ. ಹೌದು ಹೌದು. ಹೌದು ಹೌದು ಹೌದಿಪ್ಪ. ಹೌದು ಹೌದು, ಭೀಮಾ ನದಿ.
ಭೀಮಾ ನದಿಯಲ್ಲಿ ನೆಲೆಸಿರತಕ್ಕಂಥ ಎಲ್ಲಮ್ಮ ದೇವಿಗೆ ರೇಣುಕಾ ಅಂತೇಳಿ ಕರೆದಾರ.
ಹೌದು ಹೌದು, ರೇಣುಕಾ ಎಲ್ಲಮ್ಮದಿ.
ಸಿಡಿ ಕ್ಯಾಸೆಟ್ನಾಗ ಹಾಡಿ ದೊಡ್ಡ ರೇಣುಕಾಕ ಜಗತ್ತಿನೊಳಗೆ ಬೆಳೆದೇ ಹೋಗಿ ಬಿಟ್ಟಾಳ.
ಹೌದು ಹೌದು.
ಕರೆ ಸಣ್ಣ ಮ್ಯಾಲೆಗೆ ಗುರುತ ಹಚ್ಚಿ ಅದೇ ಮಣ್ಣೂರು ಗ್ರಾಮದಿಂದ ನಮ್ಮ ಬೀರಲಿಂಗೇಶ್ವರ ಡೊಳ್ಳಿನ ಸತ್ಯ ಸಂಘವನ್ನು ಬರಮಾಡಿಕೊಂಡಾರ.
ಹೌದು. ಹಾ ಹಾ ಹೌದು ಹೌದಿಪ್ಪ.
ತಮ್ಮ ನಾಲಿಗೆಗೆ ಬಟ್ಟ ಹಚ್ಕೊಲಿಲ್ಲ.
ಹಾ
ನಿಮಿಷದಾಗಿನ ಮಾತು ನಿಮಿಷದಾಗ ಉಳಿಯೋದಿಲ್ಲ ಕರೆ.
ಹಾ
ಹೋದ ವರ್ಷ ಹಾಡ್ಕಿ ಕ್ಯಾನ್ಸಲ್ ಆಗ್ಯಾವ, ಅಲ್ಲಿ ನಿಮಗೇ ಕೊಡ್ತೇವೆ ಅಂತ ಹೇಳಿ ಮಾತು ಕೊಟ್ಟ ಪ್ರಕಾರ ಎರಡೂ ಸತ್ಯ ಸಂಘಗಳಿಗೆ ಕೂಡಿಸಿರ್ತಕ್ಕಂಥ ನನ್ನ ಹಾಲಸಿದ್ದೇಶ್ವರ ಟ್ರಸ್ಟ್ ಕಮಿಟಿ ಗುರು ಹಿರಿಯರ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳು ಸಲ್ಲಿಸಿ
ಮಾತು ಕೊಟ್ಟು ಹೌದು ಹೌದು ಹೌದು. ಸಲ್ಲಿಸುತ್ರಿಪ್ಪ, ಸಲ್ಲಿಸುತ್ತಾ.
ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನ ಹಡಗಿನಾಳ ಗ್ರಾಮದ ಮುತ್ತೇಶ್ವರ ಅಪ್ಪಾಜಿಯವರ ಪವಿತ್ರ ಪಾದಾರವಿಂದಗಳಲ್ಲೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳನ್ನು ಹೇಳಿ
ಹೌದು. ಹಾ ಹಾ ಹೇಳುತ್ರಿಪ್ಪ, ಹೇಳುತ್ತಾ.
ಈ ಸಭೆಯೊಳಗೆಲ್ಲರೂ ನಮ್ಮವರೇ ನನಗೆ ಕಾಣಿಸ್ಲಿಕ್ಕತ್ತೀರಿ. ಎಲ್ಲಾರ ಹೆಸರು ಹೇಳೋದು ತಪ್ಪಾಗ್ತಾವ.
ಹಾ ಹಾ ತಪ್ಪಾಗ್ತದ್ರಿಪ್ಪ.
ಎಲ್ಲ ನನ್ನ ಅಣ್ಣತಮ್ಮರು, ನನ್ನ ಬಂಧು ಬಾಂಧವರು, ನನ್ನ ಗುರು ಹಿರಿಯರು ಎಲ್ಲರೂ ನನ್ನ ಪರಿಚಯಸ್ಥರ ಕಾಣ್ಲಿಕ್ಕತ್ತೀರಿ ಬಂಧುಗಳೇ.
ಹಾ
ಅವರಿವರು ಎನ್ನಲಾರದೆ ಹನುಮಂತ ಮಾಸ್ತರ್ ನಮ್ಮ ಹೆಸರು ಹೇಳಿಲ್ಲ ಅಂತೇಳಿ ಅನ್ಲಿಕ್ಕೆ ಹೋಗ್ಬೇಡ್ರಿ.
ಹೌದು.
ಯಾಕೆ ಓರ್ ಆಯ್ತು ನಂದು, ಹೊಟ್ಟೆ ಓರ್ ಆಗ್ಬಾರ್ದು.
ಹಾ
ಯಾಕಂದ್ರ ಜೋಡಿ ಹಾಡೋರು ಎಂಥವ್ರದಾರು, ಮಾತಾಡೋರು ಎಂಥವ್ರದಾರು.
ಹೌದು. ಹಾ ನಮಗೇನು ಗೊತ್ತೇ ಇಲ್ಲ.
ದೈವಕ್ಕ ಒಂದು ಮಾತು ಹೇಳಿ ನನ್ನ ಮಾತು ಮುಗಿಸಿ ಎರಡು ಮೂರು ವರ್ಷ ಆಯ್ತ್ರಿ ಕಾದ ಕೂತಿರ್ತಕ್ಕಂಥ ಕುಸ್ತಿ ಕರೆ ಕರೆ ಹಿಡ್ಕಲ್ದಾಗ ಆಗೋದು ಅದು ಕರೆ ಕರೆ.
ಹಾ ಹೌದಾ ಹೌದಾ ಹೌದಾ.
ಇದು ಪ್ರಥಮ ಪಾಳೆಗೆ ವಾದ ಚಾಲು ಅದ.
ಹಾ.
ರಾಯಬಾಗ ತಾಲೂಕ ನಿಡಗುಂದಿ ಗ್ರಾಮದಲ್ಲಿ ಹಗಲ ಕಾರ್ಯಕ್ರಮ.
ಹೌದು.
ಬರ್ಮಕೋಡಿಯಲ್ಲಿ ಬೇಕಾದ್ರೆ ನನಗರೆ ಮಾಸ್ತರ್ ಚಿತ್ತ ಮಾಡ್ಬೇಕಿತ್ತು, ಅವನಿಗರೆ ನಾ ಮಾಡ್ಬೇಕಿತ್ತು.
ಹೌದಾ? ಹಾ.
ಭಂಡಾರ ಕಂಬಳಿ ನ್ಯಾಯದೊಳಗ ಹಗಲ ಕಾರ್ಯಕ್ರಮ ಆಗಿ ಬಿಡುಗುಸ್ತಾಗ್ಯದ ಬಂಧುಗಳೇ.
ಹೌದು. ಹಾ.
ಹಿಡಕಲದಾಗ ಬೇಕಾದ್ರೆ ಹತ್ತನಿ ಪಿಂಟು ಮಾಸ್ತರ್ ಅಳಗವಾಡಿ ಹನುಮಂತ ಮಾಸ್ತರ್ಗ ಈ ಸ್ಟೇಜ್ ಮ್ಯಾಲಿಂದ ಜ್ಞಾನದಿಂದ ಕುಸ್ತಿ ಒಗದು ಹರಿವತ್ತ ಮಂಗಲ ಮಾಡೋದು.
ಹೌದಾ? ಹಾ.
ಇಲ್ಲಂದ್ರ ಆ ಮಾಸ್ತರ್ಗೆ ಈ ಸ್ಟೇಜ್ ಮ್ಯಾಲಿಂದು ಜ್ಞಾನದ ಕುಸ್ತಿ ಆಡಿ ಈ ಸ್ಟೇಜ್ ಮೇಲಿಂದ ಚಿತ್ತ ಮಾಡಿ ನಾವರೇ ಮುಂಜಾನೆ ಮಂಗಳಾರತಿ ಮಾಡೋದು.
ಹೌದು. ಹಾ. ಹೌದಾ?
ಅಲ್ಲಿವರೆಗೆ ಬಿಟ್ಟಪ್ಪೇ ಇಲ್ಲ.
ಹೇ ಹೇ ಬಿಡುದಲ್ಲ.
ನಾವು ಶಂಬರ್ ಕಾರ್ಯಕ್ರಮ ಮಾಡವ್ರಿದ್ದೀವು, ಕರೆ ಹಿಡ್ಕಲ್ ಕಾರ್ಯಕ್ರಮನೇ ಬ್ಯಾರೆ, ಎಲ್ಲ ಮೈದಾನನೇ ಬ್ಯಾರೆ, ಇದು ಹಿಡ್ಕಲ್ ಮೈದಾನನೇ ಬ್ಯಾರೆ.
ಹಾ. ಹೌದು ಹೌದಿಪ್ಪ. ಹಾ. ಹೌದು ಹೌದಿಪ್ಪ.
ಇದು ಹಾಲ ಸಿದ್ದೇಶ್ವರ ಸನ್ನಿಧಾನ ಅಂದ್ರ ಹಾಡವ್ರಿಗೆ ಹಾಡವ್ರಿಗೆ ಕುಸ್ತದ ಬಂಧುಗಳೇ.
ಹೌದು. ಹೌದು, ಹಾಡೋರು ಹಾಡೋರಿಗೆ ಕುಸ್ತಿ, ಮಾತಾಡೋರು ಮಾತ.
ಯಾಕಂದ್ರ ಹುಡುಗ ಬಾಳ ಅರಬಾಟ ಮಾಡಿ ಇದೇ ಹಿಂದಿನ ತಿಂಗಳದಲ್ಲಿ ಇದೇ ನೆರೆಹಳ್ಳಿ ಬಸ್ತಾಡಕ್ಕೆ ಬಂದ ನಮ್ಮ ಹಲಸಂಗಿ ಅಂಬಿಕಾ ತಂಗಿಗೊಂಜರ ಬೆದರ್ಸ್ಯಾಡ್ದಂಗ ಮಾಡಿ, ಬಳ್ಳಾವೂರು ಮಲ್ಲು ಮಾಸ್ತರ್ಗೆ ಬೆದರ್ಸ್ಯಾಡ್ದಂಗ ಮಾಡಿ ಗೆದ್ದು ಹೋಗಿ ಹುಡುಗ ಕರೆಯಿಂದ ಚಾಲೆಂಜ್ ಕೊಟ್ಟು ಪುರು ಮನುಷ್ಯ ಗಡಿಗೆ ಗಡಿ ಕೂಡಿಸ್ಯಾರ.
ಹೌದು. ಹೌದು. ಹಾ. ಹಾ. ಹ್ಮ್. ಹೌದಾ? ಹೌದಾ?
ಇಲ್ಲಿ ಕುಸ್ತಿ ಹೆಂಗಾಗೋದದ?
ಎಂತ ಕುಸ್ತಿಪ್ಪ?
ಕರೆ ಕರೆ ಎಲ್ಲಾ ಕಡೆ ಹರಿವು ಕರಿ ಬ್ಯಾರೆ, ಬಿಜಾಪುರ ಜಿಲ್ಲಾ ಕಾಕಂಡಿಗೆ ಕರಿ ಹರಿದೆ ಬ್ಯಾರೆ, ಹಂಗ ಎಲ್ಲಾ ಕಡೆ ಕರಿ ಹರಿದ ಬ್ಯಾರೆ, ಹಿಡ್ಕಲದಾಗ
ಹಾ. ಹೌದಾ? ಹಾ.
ಕರಿ ಹರಿದೇನೆ ಬ್ಯಾರೆ ಅದ.
ಹೌದು ಹೌದಲ್ಲಿಪ್ಪ.
ಮಾತಾಡೋರ ಕುಸ್ತಿ ಮಾತಾಡೋರ್ಗೆ ಅದ, ಬಾರ್ಸಾಡವ್ರ ಕುಸ್ತಿ ಬಾರ್ಸಾಡವ್ರಿಗೆ ಅದ, ಹಾಡವ್ರ ಕುಸ್ತಿ ಹಾಡೋರ್ಗೆ ಅದ,
ಹೌದು. ಹೌದು. ಹಿಂದ್ ಹಾಡೋರ್ ಕುಸ್ತಿ ಹಿಂದ್ ಹಾಡೋರಿಗೆ ಅದ,
ಹಿಂದಿನವ್ರ ಕುಸ್ತಿ ಹಿಂದಿನವ್ರಿಗೆ ಅದ.
ತಾಳಿನವ್ರ ಕುಸ್ತಿ ತಾಳಿನವ್ರಿಗೆ ಅದ.
ಈ ಎರಡೂ ಮಕ್ಕಳಿಗೆ ಮಾತ್ರ ನೀವು ತಾಯಿ ತಂದೆ ಇದ್ದೀರಿ.
ಹೌದು ಹೌದಿಪ್ಪ.
ಯಾವ ಮಗ ಎಟ್ಟು ದುಡ್ಕೊಂಡನ, ಎಟ್ಟು ಪಡ್ಕೊಂಡನ, ಎಟ್ಟು ಓದ್ಕೊಂಡನ, ಎಟ್ಟು ಕಾಪಿ ಮಾಡ್ತಾನ, ಎಟ್ಟು ಕಾಪಿ ಮಾಡ್ಲಾರ ಎಷ್ಟು ಮಾರ್ಕ್ಸ್ ತಗೋತಾನ.
ಹೌದು.
ಇವತ್ತಿನ ದಿವಸ ಇಲ್ಲಿ ಸತ್ಯದ ಒಂದು ತಕ್ಕಡಿ ಹಿಡ್ಕೊಂಡು ತೂಕ ಮಾಡ್ತೀರಿ ಅಂತೇಳಿ ತಾಯಿ ತಂದೆಯರಲ್ಲಿ ಕೇಳ್ಕೊಂಡು ನನ್ನ ಹಾಡು ಹಾಡಿನಲ್ಲಿ ಮಾತಾಡು ಮಾತಿನಲ್ಲಿ ಬಾರ್ಸಾಡೋದು ವೃಂದದಲ್ಲಿ ಕಲಾವಿದರು ಮಾಡ್ತಿರ್ತಕ್ಕಂಥ ನೃತ್ಯದಲ್ಲಿ ಏನಾದರೂ ತಪ್ಪಾದರೂ ಕೂಡ ಆಗಿರ್ತಕ್ಕಂಥ ತಪ್ಪನ್ನು ಮನ್ನಿಸಿ ಒಪ್ಪಣದೆಲ್ಲ ಗುರು ಹಿರಿಯರಿ ಸ್ವೀಕಾರ ಮಾಡ್ಕೋತೀರಿ ಅಂತಕ್ಕಂಥ ಮಾತನ್ನು ಹೇಳಿ ಒಳ್ಳೆಯ ಜಡ್ಜಸ್ ಆಗಿ ಒಳ್ಳೆಯ ನಿರ್ಣಾಯಕರಾಗಿ, ಯಾಕಂದ್ರೆ ಸಾಮಾನ್ಯರಲ್ಲ, ನಾವು ಹತ್ತು ಬಿಟ್ಟು ಇಪ್ಪತ್ತು ಸಾವಿರ ಕೊಡ್ತೇವ್ರಿ ಸರ್ ಅಂದ್ರೆ ನಮಗೆ ಬಂದು ಭೇಟಿ ಕೊಡೋದಿಲ್ಲ.
ಹೇಳಿಕೊಂಡು ಹೌದು ಹೌದಿಪ್ಪ. ಆಹಾ. ಮನ್ನಿಸಿ ಹೇಳತ್ರಿಪ್ಪ ಹೇಳಿ. ಹೌದು ಹೌದು. ಹೌದ್ರಿಪ್ಪ.
ಹಾ ಹಾ ಕೊಡುದಿಲ್ರಿಪ್ಪ.
ಕರೆ ಹಿಡ್ಕಲ್ಲ ಗ್ರಾಮಕ್ಕ ಮಾರಾಪುರ ಗ್ರಾಮಕ್ಕ ಏನು ಋಣಾನು ಬಂದೈತಿ ಗುರುತಿಲ್ಲ.
ಹೌದು ಹೌದು ಹೌದಿಪ್ಪ.
ಹಿಡ್ಕಲ್ಲ ಗ್ರಾಮದವರ ಕರೆಗೆ ಹೋಗೊಟ್ಟು ಬಂದಿರತಕ್ಕಂಥ ನನ್ನ ಮಾರಾಪುರ ಗ್ರಾಮದ ಒಳ್ಳೆಯ ಗುರು ಸ್ವರೂಪಿಯಾಗಿರ್ತಕ್ಕಂಥ ಯಂಕನ್ ಸರ್ ಪಾದಕ್ಕಾಯ್ತು.
ಹೌದು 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 ಹೌದು.
ಎರಡೂ ಸತ್ಸಂಗದ ಹಿಂಬಾಲ ಹದಿನೆಂಟರ ಸಟ್ಟ ಹಾಲು ಮತ್ತು ಜನರಲ್ ಅಂತಕ್ಕಂಥ ಸಟ್ಟ ತಕ್ಕೊಂಡು ಒಳ್ಳೆಯ ಖ್ಯಾತ ಪುರಾಣಕಾರರು ಹಿಡ್ಕಲ್ಲ ಗ್ರಾಮಕ್ಕೆ ಬಂದಾರ.
ಹಾ ತಕ್ಕೊಂಡು ಹೌದು
ಅವರು ಒಳ್ಳೆಯ ಅನುಭವಿ ಕಲಾವಿದರಿದ್ದಾರೆ.
ಹೌದು.
ನಮಗರೆ ಇವತ್ತಿನ ದಿವಸ ಹೆಂಗಾಗಬೇಕಾಗ್ಯದ ಅಂತ ಕೇಳಿದ್ರ, ನೇಪಾಳದಿಂದ ತಾಪಾ ಪೈಲ್ವಾನ ನಮ್ಮ ಸುವರ್ಣ ಕರ್ನಾಟಕ ಕುಸ್ತಿ ನೋಡಕ್ ಬಂದು ನೋಡಕ್ ಬಂದು ಹುಡುಗ ಜಗತ್ತದೊಳಗೆ ಮಹೀಂದ್ರ ತಾರಾ ಕಾರಗಡಿ ಗೆದ್ದ.
ಹ್ಯಾಂಗ್ರಿಪ್ಪ? ಹಾ ಹೌದು ಹೌದು.
ಹಂಗಿಂದ ಪಿಂಟು ಮಾಸ್ತರರೇ ತಾಪಾ ಪೈಲ್ವಾನ್ ನಂಗೆ ನನ್ನ ಒಗಿಬೇಕಾಗ್ಯದ, ನಾನರೇ ಪಿಂಟು ಮಾಸ್ತರ್ಗೆ ಒಗಿಬೇಕಾಗ್ಯದ.
ಹಾ ಹೌದು.
ಅದಕ್ಕೆ ಬಂಧುಗಳು ಎಲ್ಲರೂ ನೀವು ಕಾಟ ಮಾಡ್ತೀರಿ ಅಂತೇಳಿ ನನ್ನ ಎರಡು ಮಾತಿಗೆ ವಿರಾಮ ಕೊಟ್ಟು ಸಾಣದೊಂದು ಐದು ನುಡಿ ಚಾಲ ಹಾಡಿ ಖ್ಯಾತ ಕಲಾವಿದರು ಪಾಳಿ ಹೊಕ್ಕದ.
ಚಾನ್ಸ್. ಹೌದು
ಖ್ಯಾತ ಕಲಾವಿದರು ಯಾವ ರೀತಿ ಸೇವೆ ಮಾಡ್ತಾರ, ನಮ್ಮ ಹಿಡ್ಕಲ್ ಗ್ರಾಮದ ಒಳ್ಳೆಯ ನಿರೂಪಕರಾಗಿ, ಒಳ್ಳೆಯ ಸಂಭಾಷಣೆಕಾರರಾಗಿ, ವೃತ್ತಿಯಲ್ಲಿ ಶಿಕ್ಷಕರಾಗಿರ್ತಕ್ಕಂಥ ಗುರುಗಳು ನಾಡಿನ ಮೇಲೆ ಬಿ ಎಲ್ ಗಂಟಿ ಸರ್ ಬರಬೇಕು ಎಲ್ಲಿ ನಿರೂಪಣೆಗೆ ಅಂತೇಳಿ ಎಷ್ಟು ಒತ್ತದ ಅವರಿಗೆ ಅಂತ ಕೇಳಿದ್ರೆ ಸಾಕಷ್ಟು ಒತ್ತದವ ಅಂತ ಸರ್ ಇವತ್ತಿನ ದಿವಸ ಏನು ತೀರ್ಮಾನ ಕೊಡ್ತಾರ, ಹಿಂದಿನ ತೀರ್ಮಾನ ಅಂತ ಕೊಟ್ಟು ಒಂದು ವಾರ ಆಗಿ ಹೋಗ್ಯದ.
ಹೌದು. ಹಾ ಹೌದು. ಅಲ್ಲವ್ರಿಪ್ಪ. ಹಾ ಹೌದು.
ಇವತ್ತಿನ ತೀರ್ಮಾನ ಏನು ಕೊಡ್ತಾರ ನೋಡ್ಕೊಂಡು ಆ ತೆರನಾಗಿ ಸೂರ್ಯೋದಯದ ತನ ಕಾರ್ಯಕ್ರಮ ಮಾಡೋದಕ್ಕೆ ಸದಾ ನಾವು ತಯಾರಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿ ಎರಡು ಮಾತಿಗೆ ವಿರಾಮಿಟ್ಟು ಐದು ನುಡಿ ಚಾಲನ ಹಾಡಿ ಒಳ್ಳೆಯ ಕಲೆಯನ್ನು ನಿಮ್ಮ ಮನಸ್ಸಿಗೆ ಕಂಡು ತೊದಲೆರಡು ನುಡಿಯನ್ನು ಕೊಂಡು ಎರಡು ಪುಷ್ಪದ ಹಾರ ಐವತ್ತು.
ಹಾ ಹೌದು ಹೇಳಿ. ಹೌದು ಹೌದು ಹೌದು.